ಎಲ್ಲಿಗೆ ಎಲ್ಲರೂ ಹುಡುಕೊಂಬ ಕರ್ನಾಟಕ ಪೂರ್ತಿ ಸುತ್ತು ನಮ್ಮ ಭಾರತದಲ್ಲಿ ತುಂಬ ಇದೆ ವಿಚಿತ್ರವಾದಂತಹ, ತುಂಬ ಅದ್ಭುತವಾದಂಥ ವಿನ್ಯಾಸ ಇರ್ತಕ್ಕಂಥದ್ದೆಲ್ಲ ಇದೆ. ಆದರೆ ಒಂದು ಕಲ್ಯಾಣಿಗೆ ಒಂದು, ಎರಡು, ಮೂರು ಇದಾಯ್ತಾ?
ಹ್ಞೂ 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 ಹ್ಞೂ
ಹತ್ತು ಕಡೆನೂ ಹಾಗೆ ಮೂರು, ಇತ್ ಕಡೆನೂ ಮೂರು, ಇತ್ ಕಡೆನೂ ಮೂರು, ಮೇಲೆ ನಾಲ್ಕು ಮಂಟಪ.
ಬಂದೆ ಬಂದೆ ಬಂದೆ
ಇದನ್ನ ಒಂದು ಹೆಂಗ್ಸ್ ಕಟ್ಸುತ್ತೆ ಅಂದ್ರೆ ನಂಬ್ತೀಯ, ಅದು ಒಬ್ರು ವೇಶ್ಯೆ.
ಮೂರು ಜೊತೆಗಿದ್ದೀನಿ.
ಹೌದು, ನಂಗೆ ಕೇಳು ಆಶ್ಚರ್ಯ ಅನ್ನಿಸ್ಬಿಡ್ತು ಗುರುಗಳೇ.
ಹ್ಮ್ ಅವರು ಸಿದ್ದೇಶ್ವರನ್ ಒಂದು ಮಾತು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತಂದ್ರೆ, ಅವ್ರ ಮೇಲೆ ಆಸೆ ಬಂದ್ಬಿಡುತ್ತೆ ಅಮ್ಮನಿಗೆ, ಮಾಮೂಲಿ ಅದು ಒಂದು ಮೋಹ ಬಂದ್ಬಿಡುತ್ತೆ. ಸಿದ್ದೇಶ್ವರ ಹೇಳ್ತಾರೆ, ಈ ಥರ ಒಂದು ಕಲ್ಯಾಣಿ ಕಟ್ಸು, ಕಟ್ಸಾದ್ಮೇಲೆ ಅದರಲ್ಲಿ ತಗೊಂಬಂದು ನಾನು ಪಾದ ತೊಳಿ ಅಂತ. ಆ ನೀರು ಖಾಲಿ ಆಗಿದ್ದ ದಿವಸ ನೀನು ಮದುವೆ ಆಗ್ತೀನಿ ಅಂತ. ನೀರು ಖಾಲಿ ಆಗಲಿಲ್ಲ, ಅಮ್ಮ ಮದುವೆ ಆಗಲಿಲ್ಲ, ಕೊನೆಗೆ ಇಲ್ಲೇ ಬಿದ್ದು ಐಕ್ಯ ಹೋಗ್ತಾಳೆ.
ಓ ಮೈ ಗಾಡ್.
ಇವತ್ತು ಅಷ್ಟೇನೆ, ಇಲ್ಲಿ ಪಾದ ತೊಳೆದು ಸಿದ್ದಪ್ಪನಿಗೆ ಹೋದ್ರೆ ಒಂದು ಸಿದ್ಧಿ, ಗಿರಿ ಸಿದ್ಧಿ ಸಿಗುತ್ತೆ ಅಂತ ಒಂದು ಜಾಗ ಇದು.
ಹ್ಞೂ ಹಾಂ ಗುರುಗಳೇ, ಇದು ಒಂದಿನ ಕಟ್ಸಿರಂತ ಬಾವಿನ ಇದು?
ಒಂದು ದಿವಸಕ್ಕೆ ಅಂತಲ್ಲ, ತುಂಬ ಅದು ಇದಕ್ಕೆ ಒಂದೇ ಊರಿನ ಶಿಲ್ಪಿಗಳಿಲ್ಲ, ಬಹಳ ಊರಿಂದ ಶಿಲ್ಪಿಗಳು ಬಂದು ಮಾಡಿರುವಂಥದ್ದು.
ಹಾಂ ಹಾಂ ಹಾಂ
ವಿನ್ಯಾಸಗಳು ಕಡಿಮೆ ಇದ್ರು ಸಹ ಅಲ್ಲಿ ಗಮನಿಸ್ಬೋದು ನೋಡಪ್ಪ, ಅಲ್ಲಿ ಪದ್ಮ, ನಾಲ್ಕು ಪದ್ಮ ಕಾಣುತ್ತೆ, ಅದ್ ಕಡೆ ನಂದಿ, ಗಣೇಶ, ಈ ಥರ ಎಲ್ಲ ಒಂದೊಂದು ಚಿತ್ರಗಳು ಕಾಣುತ್ತೆ ನೋಡಪ್ಪ.
ಹಾಂ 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 ಗುರುಗಳೇ, ಇಡೀ ಹಂಗಾರೆ ನಮ್ಮ ಭಾರತದಲ್ಲಿ ಈ ಥರದ್ದು ಅಪರೂಪ ಅಂತೀರಾ?
ಪ್ರಾಣಿಗಳು ಸೇರಿ ಅಪರೂಪ. ಈ ತರ ಈ ತರ ಒಂದು ಕಲ್ಯಾಣಿ ನಮ್ಮ ಇದರಲ್ಲೇ ಸಿಗಲ್ಲ ಅಂತ ಒಂದು ವಿಶೇಷವಾದಂಥದ್ದು.
ಹಾಂ ಹಾಂ ಓಕೆ.
ಹಂದನಕೆರೆಯಲ್ಲಿ ಮೋಡಿ ಹೆಂಗ್ ಮರೆ ಆಗೋಯ್ತು ಹಂಗೆ ನೋಡಪ್ಪ, ಒಂದು ಇತಿಹಾಸನ ಹಿಂಗೆ ಮರೆ ಮಾಡ್ಕೊಂಡು ಕೂತವ್ರು ಹುಡುಗರು. ಇದೊಂದು ಬೇಸರ.
ನೀವು ಕಾಲಿಟ್ಟಿದ್ರೆ ಗುರುಗಳೇ ಖಂಡಿತ.
ಎಲ್ಲ ಗೊತ್ತು, ಇದು ಸಾಹೇಬ್ರು ಇದನ್ನೆಲ್ಲ ಜೀರ್ಣೋದ್ಧಾರಕ್ಕೆ ಮಾಡಿದ್ದಾರೆ.
ಗುರುಗಳೇ ಗುರುಗಳೇ ಅಲ್ಲ, ಈಗ ದೇವ್ ಗಿರಿ ಸಿದ್ದೇಶ್ವರಂಗೆ ಹೋಗ್ಬೇಕು ಅಂದ್ರೆ ಇಲ್ಲಿ ಕಾಲು ತೊಳ್ಕೊಂಡು ಹೋಗ್ಬೇಕಾ ಹಂಗಾರೆ?
ಹಾ, ಖಂಡಿತ ಐತಿಹ್ಯ ಇರೋದೇ ಹಾಗೆ.
ಹಾಂ ಹಾಂ ಇದನ್ನ ಯಾರು ಫಾಲೋ ಮಾಡ್ತಲ್ಲ ಈಗ?
ನೂರು ದಿವಸ ಏ ಇಲ್ಲಿ ಗಂಗಮ್ಮನ ಪೂಜೆ ಮಾಡ್ತಾರೆ, ಕೇಳ್ಬೇಕಾದ್ರೆ ನೋಡೋಣ ಏನಪ್ಪ
ಹಾಂ
ಎಲ್ಲ ಒಂದೊಂದ್ಸರಿ ಜಾತ್ರೆಗಳಿಗೆ ಅಷ್ಟೇನ.
ಹಾಂ
ಮಾಡ್ತಾರೆ ಅಷ್ಟೇ. ಬಟ್ ಇತಿಹಾಸ ಇದೆ, ಇಲ್ಲಿ ಒಂದು ಲೆಕ್ಕ ಇದೆ.
ಹಾಂ
ಅದು ಏನಂದ್ರೆ ನಮಗೆ ನಮ್ಮ ಸಿದ್ಧ ಮೂಲಗಳು, ನಮ್ಮ ಸಿದ್ಧ ಮೂಲಗಳು ಏನು ನಮ್ಗೆ ಹೇಳ್ಕೊಟ್ಟೋಗಿದೆ, ಅದು ನಾವು ಫಾಲೋ ಮಾಡ್ಕೊಂಡು ಹೋಗೋದು ನಮ್ಮ ಧರ್ಮ.
ಹ್ಞೂ ಹ್ಞೂ
ಕೆಲವೊಂದು ಬರ್ತೀವಿ ಏನೋ ನಮ್ಮ ಪಾಡಿಗೆ ಸೈಲೆಂಟಾಗಿ ಬರ್ತೀವಿ, ಸೈಲೆಂಟಾಗಿ ಹೊಂಟೋಗೋದು, ಕಾಲು ತೊಳ್ಕೊಳ್ಳೋದು.
ನೀವು
ಏನು ನಮ್ಮ ಚಿಕ್ಕನಾಯಕನಹಳ್ಳಿ ಇತಿಹಾಸ ಒಂದು ಹಂದನಕೆರೆ ಈ ಹುಳಿಯಾರು ಇದ್ರೊಳಗಡೆ ಒಂದು ಇತಿಹಾಸ ಕೆಟ್ಕೊಂಡು ನೋಡಿದ್ರೆ ಸಿಗುತ್ತೆ.
ಹಾಂ ಓಕೆ.
ಯಾಕಂದರೆ ಇವರಲ್ಲಿ ಸರ್ ಒಂದು ಕೋಟೆನೂ ಇರ್ಬೇಕಲ್ವ ಸರ್?
ಹಾಂ, ಕೋಟೆ ಐತೆ.
ಈಗೇನು ಸ್ವಲ್ಪ ಅವಶೇಷಗಳಿಲ್ಲ, ಹುಡುಗರು ಎಲ್ಲ ಇದಾಗ್ಬಿಟ್ಟಿದೆ.
ಯಾವ ಇಲ್ಲ, ಒಂಚೂರು ಹೆಬ್ಬಾಗ್ಲು ಒಂದೇ ಒಂದೈತೆ. ಹ್ಞೂ,
ಓಹೋ ಗುರುಗಳೇ ನಮಸ್ತೆ.
ನಮಸ್ತೆ, ಹೇಗಿದೆಯಪ್ಪ?
ಚೆನ್ನಾಗಿದೆ ಗುರುಗಳೇ.
ಶಿವ ಶಿವ ಗೊತ್ತಾದ್ಮೇಲೆ ಅದನ್ನು ತೊಳಸೋದು ಯಾಕೆ
ಗುರುಗಳೇ ಇಂಟ್ರೆಸ್ಟಿಂಗ್ ಇದೆ ಸ್ಟೋರಿ, ಹೇಳ್ಬೋದಾ ಗುರುಗಳೇ?
ಅಪ್ಪ?
ನನಗೆ ಹ್ಞೂ
ಇದು ಹೆಂಗೆ ಅಂತಂದರೆ
ಅವ್ರಿಗೆಲ್ಲ ಗೊತ್ತು.
ನಮ್ಗಿಲ್ಲಿ ಮೇನ್ ನಾವು ಬರ್ತಿದ್ದೇನು ಒಂದು ಸಬ್ಬೆನಹಳ್ಳಿಗೆ.
ಹಾಂ, ಬೆಟ್ಟ.
ಸಬ್ಬೆನಹಳ್ಳಿ ಗೊತ್ತಿರ್ಬೇಕು ನಿಮ್ಗೆ.
ಹಾಂ, ಗೊತ್ತು ಗೊತ್ತು.